ಪ್ರಾಚೀನವಾದ ಭವ್ಯ ಪರಂಪರೆಗೆ ಭಾರತ ವಿಶ್ವದಲ್ಲೇ ಅಗ್ರಸ್ಥಾನದಲ್ಲಿದೆ ಅನ್ನೋದಕ್ಕೆ ನಮ್ಮ ಹಂಪಿಯೇ ಸಾಕ್ಷಿ. ಇಂದಿನ ಹಾಗೆ ಯಾವುದೇ ತಂತ್ರಜ್ಞಾನಗಳಿಲ್ಲದ ಕಾಲದಲ್ಲೇ ಇವತ್ತಿನ ವಿಜ್ಞಾನಕ್ಕೂ ಸವಾಲು ಹಾಕೋ ಹಂಪಿಯ ಒಂದೊಂದು ಸ್ಮಾರಕಗಳು ಪ್ರವಾಸಿಗರಿಗೆ ಅಚ್ಚರಿ ಹುಟ್ಟಿಸದೇ ಇರೋದಿಲ್ಲ. ಇದೇ ಹಿನ್ನೆಲೆಯಲ್ಲಿ ಯುನೆಸ್ಕೋ ಕೂಡ ಹಂಪಿಯನ್ನು ವಿಶ್ವ ಪಾರಂಪರಿಕ ತಾಣ ಎಂದು ಗುರುತಿಸಿದೆ. ನಮ್ಮ ಸಾಂಸ್ಕೃತಿಕ, ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆ ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕೆ ಹಂಪಿಯಲ್ಲಿರುವ ಒಂದೊಂದು ಸ್ಮಾರಕವೂ ನಮಗೆ ಇತಿಹಾಸ ತೆರೆದಿಡುತ್ತವೆ. ಅದರಲ್ಲಿ ಒಂದು ಇಲ್ಲಿನ ರಾಣಿಯ ಸ್ನಾನಗೃಹ. ಅರಮನೆಯ ಉದ್ಯಾನವನದ ನಡುವಿರುವ ಈ ಸ್ನಾನಗೃಹ ಭಾರತೀಯ ಕಲಾಶೈಲಿಯ ಜೊತೆಗೆ ಇಸ್ಲಾಮಿಕ್ ಶೈಲಿಯನ್ನು ಒಳಗೊಂಡಿರುವುದು ವಿಶೇಷವಾಗಿದೆ. ಸುಮಾರು ಹದಿನೈದು ಮೀಟರ್ ಚದರ ಇರುವ ಈ ಸ್ನಾನಗೃಹ ನಾಲ್ಕೈದು ಅಡಿಗಳ ಆಳದಷ್ಟು ನೀರು ನಿಲ್ಲುವ ವ್ಯವಸ್ಥೆಯನ್ನು ಹೊಂದಿದೆ. ಸುತ್ತಲೂ ವರಾಂಡ ಇದ್ದು ಕಮಾನುಗಳ ಇಪ್ಪತ್ನಾಲ್ಕು ಅಂಕಣಗಳಿವೆ. ನಾಲ್ಕು ದಿಕ್ಕಿನಲ್ಲಿ ಬಾಲ್ಕನಿಗಳಿದ್ದು ರಾಣಿ ಸ್ನಾನ ಮಾಡುವಾಗ ಈ ಬಾಲ್ಕನಿಗಳ ಮೇಲಿಂದ ದಾಸಿಯರು ಕಾವಲು ಕಾಯುತ್ತಿದ್ದರೆಂದು ಹೇಳಲಾಗುತ್ತದೆ. ಉತ್ತರದಲ್ಲಿ ಸ್ನಾನಗೃಹಕ್ಕೆ ಬರುವುದಕ್ಕೆ ಮುಖ್ಯ ದಾರಿಯಿದೆ. ಅದೇ ರೀತಿ ದಕ್ಷಿಣ ದಿಕ್ಕಿನಲ್ಲೂ ಮತ್ತೊಂದು ಸಣ್ಣ ಪ್ರವೇಶ ದ್ವಾರವಿದೆ. ಸ್ನಾನಗೃಹದ ಬಾಲ್ಕನಿಗಳನ್ನು ತೋರಣದ ಮಾದರಿಯ ಹೂಬಳ್ಳಿಗಳ ವಿನ್ಯಾಸದಿಂದ ರಚನೆ ಮಾಡಲಾಗಿದೆ. ಪೂರ್ವ ದಿಕ್ಕಿನಿಂದ ಸ್ನಾನಗೃಹಕ್ಕೆ ಶುದ್ಧ ನೀರು ಬರುವುದಕ್ಕೆ ವ್ಯವಸ್ಥೆ ಇದ್ದು, ಹಳೆಯ ನೀರು ಹೊರಗೆ ಹೋಗುವುದಕ್ಕೆ ಮತ್ತೊಂದು ದಿಕ್ಕಿನಲ್ಲಿ ತೂಬನ್ನು ಮಾಡಲಾಗಿದೆ. ಈ ಚೌಕಾಕಾರದ ಸ್ನಾನಗೃಹದ ಸುತ್ತಲೂ ಚಿಕ್ಕ ಕಾಲುವೆ ಇದ್ದು, ಇಲ್ಲಿಗೆ ಕಮಲಾಪುರ ಕೆರೆಯಿಂದ ನೀರು ಬರುವ ವ್ಯವಸ್ಥೆ ಮಾಡಲಾಗಿತ್ತು. ಹೊರಭಾಗದ ಈ ಕಾಲುವೆ ತುಂಬಿದಾಗ ನೀರು ಒಳಗಿನ ಸ್ನಾನಗೃಹಕ್ಕೆ ಹೋಗುತ್ತಿತ್ತು. ಇನ್ನು ಬಿಸಿಲಿನ ಸಮಯದಲ್ಲಿ ನೆರಳಿನ ಅಗತ್ಯಕ್ಕಾಗಿ ದೊಡ್ಡ ದೊಡ್ಡ ಛತ್ರಿಗಳ ಕಂಬವನ್ನು ನೆಡುವುದಕ್ಕೆ ಸ್ನಾನಗೃಹದ ತಳಭಾಗದಲ್ಲಿ ಕೆಲವು ರಂಧ್ರಗಳನ್ನೂ ಕೊರೆಯಲಾಗಿದೆ. ಶತಮಾನಗಳ ಹಿಂದಿನ ವಾಸ್ತುಶಿಲ್ಪ ವೈಭವ ಇಂದಿಗೂ ಪ್ರವಾಸಿಗರ ಕಣ್ಣಿಗೆ ಹಬ್ಬವೇ. ನೋಡುಗರಿಗೆ ನಿತ್ಯ ಉತ್ಸವ ಉಂಟು ಮಾಡೋ ಹಂಪಿಯಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಹಂಪಿ ಉತ್ಸವಕ್ಕಾಗಿ ಜಗತ್ತಿನ ಎಲ್ಲ ದೇಶಗಳಿಂದ ಪ್ರವಾಸಿಗರು ಬರುತ್ತಾರೆ ಅಂದರೆ ಅದಕ್ಕೆ ಕಾರಣ ಹಂಪಿ ಎಂಬ ಶಿಲಾತೋಟದ ಅಪರೂಪದ ಪುಷ್ಪ ಸ್ಮಾರಕಗಳೇ ಕಾರಣ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಬಾರಿ ಹಂಪಿ ಉತ್ಸವನ ಎರಡು, ಮೂರು, ನಾಲ್ಕನೇ ತಾರೀಕಿಗೆ ಹಂಪಿ ಉತ್ಸವನ ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇನಾಗ್ರೇಷನನ್ನು ಕಾರ್ಯಕ್ರಮನ ಮಾಡ್ತಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಳ್ಳೋದು, ಈ ಕಾರ್ಯಕ್ರಮನ ತಾವೆಲ್ಲ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೇಳ್ತಿ ಕೇಳ್ಕೊಳ್ತೀನಿ ನಾನು.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.